ಮಿತ್ರರೇ, ಈಗಾಗಲೇ ಇಡೀ ದೇಶದಲ್ಲಿ 18ರ ಲೋಕಸಭಾ ಚುನಾವಣೆ ಘೋಷಣೆಯಾಗಿದೆ. ನಾವು ನೀವೆಲ್ಲರೂ ಸೇರಿ ಅತ್ಯಂತ ಪ್ರಜ್ಞಾಪೂರ್ವಕವಾಗಿ ಮತ ಚಲಾಯಿಸತಕ್ಕಂಥ ಒಂದು ಸುಸಂದರ್ಭ ಇದು. ಪ್ರತಿ ಸಾರಿ ಚುನಾವಣೆಗಳು ಬರ್ತವೆ, ಆದರೆ ಕಳೆದ ಚುನಾವಣೆಯಲ್ಲಿ ಕೊಟ್ಟಿರ್ತಕ್ಕಂಥ ಭರವಸೆಗಳು ಏನಾಯಿತು, ಮುಂದಿನ ಭರವಸೆಗಳು ಏನಿರಬೇಕು, ಅಥವಾ ಕಳೆದ ಸಲ ನಾವು ತಪ್ಪೇನು ಮಾಡೀವಿ, ಈ ಸಾರಿ ನಾವೇನು ಸರಿಪಡಿಕೋಬೇಕು, ಕಳೆದ ಸಲ ನಾವು ಮಾಡಿರ್ತಕ್ಕಂಥ ತಪ್ಪುಗಳನ್ನು ಸರಿಪಡಿಸಿಕೊಂಡು ಮತ್ತೊಂದು ಸಾರಿ ಒಂದು ಜವಾಬ್ದಾರಿಯುತವಾಗಿರ್ತಕ್ಕಂಥ ಸಮರ್ಥ ನಾಯಕನನ್ನು ಆಯ್ಕೆ ಮಾಡ್ತಕ್ಕಂಥ ಬಹುದೊಡ್ಡ ಚಾರಿತ್ರಿಕ ಜವಾಬ್ದಾರಿ ಇದು ಸಂವಿಧಾನಬದ್ಧವಾಗಿ ನಮ್ಗೆ ಬಂದಿರತಕ್ಕಂಥದ್ದು. ಆದರೆ ಈ ಸಾರಿ ಚುನಾವಣೆ ನನ್ನ ಅಂದಾಜಿನ ಪ್ರಕಾರ, ನನ್ನ ಅನುಭವದ ಪ್ರಕಾರ RSSನ ಮನುಸಂವಿಧಾನ ಮತ್ತು ಅಂಬೇಡ್ಕರ್ ಸಂವಿಧಾನದ ನಡುವಿನ ಸಂಘರ್ಷ ಅಂತ ನಾನು ಭಾವಿಸ್ತೇನೆ. RSSನ ಮನುಸಂವಿಧಾನ ಮತ್ತು ಅಂಬೇಡ್ಕರ್ ಅವರ ಭಾರತದ ಸಂವಿಧಾನದ ವಿರುದ್ಧದ ನಡುವಿನ ಬಹುದೊಡ್ಡ ಸಂಘರ್ಷ ಅಂತ ನಾನು ಭಾವಿಸ್ತೇನೆ. ಯಾಕಂದರೆ ಯಾವುದೇ ಕ್ಷೇತ್ರದಲ್ಲಿ ಚುನಾವಣೆ ಮಾಡೋದಕ್ಕೆ ಆ ಅಭ್ಯರ್ಥಿಯ ಗುರುತು ಪ್ರಮುಖ ಆಗ್ತದೆ. ಅದು ಬಿಟ್ಟು ಈ ದೇಶದಲ್ಲಿ ಮೋದಿಯವರನ್ನೇ ಪ್ರಧಾನವಾಗಿಟ್ಟುಕೊಂಡು ಚುನಾವಣೆ ಮಾಡ್ತಾ ಇದ್ದಾರಲ್ಲ, ಅದು ಏಕ ವ್ಯಕ್ತಿತ್ವ, ಏಕತಾರಾಧನೆ ಮತ್ತು ಅದು ವ್ಯಕ್ತಿ ಪೂಜೆ, ವ್ಯಕ್ತಿ ನಿಷ್ಠೆ, ಅದು ಪಕ್ಷ ನಿಷ್ಠೆನೂ ಕೊಡಲ್ಲ. ಪರವಾಗಿಲ್ಲ, ಅವ್ರ ಪಕ್ಷ ಅವ್ರು ಬೇಕಾದ ಮಾಡಲಿ ಅಂತ ನಾವು ಭಾವಿಸ್ಬೋದು. ಯಾಕಂದರೆ ಒಬ್ಬ ಪ್ರಧಾನಿ ಇಡೀ ದೇಶದ 130-40 ಕೋಟಿ ಜನರನ್ನು ಪ್ರತಿನಿಧಿಸ್ತಕ್ಕಂಥ ವ್ಯಕ್ತಿ ಅತ್ಯಂತ ಪ್ರಧಾನಿಯಾದ ನಂತರ ನಿಷ್ಪಕ್ಷಪಾತವಾಗಿರ್ಬೇಕಾಗ್ತದೆ. ಇವತ್ತು ಇಡೀ ಭಾರತದಾದ್ಯಂತ, ಕೇವಲ ಕರ್ನಾಟಕ ಅಲ್ಲ, ಇಡೀ ಭಾರತದಾದ್ಯಂತ ಬಹುದೊಡ್ಡ ಮಟ್ಟದ ಚರ್ಚೆ ಏನಂದರೆ ಸಂವಿಧಾನವನ್ನು ಬದಲಾವಣೆ ಮಾಡ್ತೀವಿ. ಯಾರು ಇವರು ಸಂವಿಧಾನ ಬದಲಾವಣೆ ಮಾಡೋಕ್ಕೆ? ಸಂವಿಧಾನ ಬದಲಾವಣೆ ಮಾಡೋದಂದ್ರೆ ತಮ್ಮಷ್ಟೇ ತಾವೇ ಮಾತಾಡೋದ? ಅದಕ್ಕೊಂದು ನೀತಿ ನಿಯಮ ರೀತಿ ರಿವಾಜುಗಳಿಲ್ವಾ? ತಿದ್ದುಪಡಿ ಮಾಡೋಕ್ಕೂ ಒಂದು ನಿಯಮ ಇದೆ, ಇಡೀ ಸಮಗ್ರವಾಗಿರ್ತಕ್ಕಂಥ ಬದಲಾವಣೆ ಮಾಡೋಕ್ಕೂ ನಿಯಮ ಇದೆ. ಈ ನಿಯಮಗಳ ಆಚೆ ನೀವು ಮಾತಾಡ್ತೀರ ಅಂದರೆ ನೀವು ನಿರಂಕುಶತ್ವ ತರ್ತಾ ಇದ್ದೀರಾ ಅನ್ನೋ ಪ್ರಶ್ನೆ ನಮ್ಮದಿದೆ. ಈ ಎಲ್ಲ ಪ್ರಶ್ನೆಗಳಿಗೆ ಪ್ರತಿಯಾಗಿ ಮೊನ್ನೆ ಪ್ರಧಾನಿಯವರು ಇಲ್ಲ, ಬಾಬಾ ಸಾಹೇಬರು ಅಂಬೇಡ್ಕರ್ ಅವರು ಬಂದರೂ ಕೂಡ ಈ ಸಂವಿಧಾನ ಚೇಂಜ್ ಮಾಡೋಕ್ಕಾಗಲ್ಲ ಅಂತ ಮತ್ತೆ ಸಮಜಾಯಿಷಿಯನ್ನು ನೀಡಿದ್ದಾರೆ. ಹಾಗಾದರೆ ಈ ಸಂವಿಧಾನದ ವಿರುದ್ಧ ಮಾತಾಡಿರ್ತಕ್ಕಂಥ ವ್ಯಕ್ತಿಗಳ ವಿರುದ್ಧ ನಿಮ್ಮ ಕ್ರಮ ಏನು? ಇದೇ ನಮ್ಮ ಚಿಕ್ಕೋಡಿ ಮತಕ್ಷೇತ್ರದ BJP ಅಭ್ಯರ್ಥಿಗಳು ಅಣ್ಣಾ ಸಾಹೇಬ್ ಜೊಲ್ಲೆ ಅವರು ಯಾವ್ಯಾವ ಸಮುದಾಯಗಳು ಬೇಕಾ ಬೇಡ, ಓಟ್ ಹಾಕ್ಬೇಕಾ ಇಲ್ಲ ಅನ್ನೋದನ್ನು ಮಾತಾಡ್ತಾರೆ. ಸಂತೋಷ್ ಜಿ ಅವರು ಲಿಂಗಾಯತರು ಮತ ಬೇಡ ಅಂತಾರೆ.
ಯತ್ನಾಳ್ ಅವರು ಮುಸ್ಲಿಮರ ಮತ ಬೇಡ ಅಂತಾರೆ. ಯಾರು ನೀವು? ಯಾರು ಮತ ಬೇಕಾಗಿತ್ತು? ಯಾರು ಮತ ಹಾಕಬಾರ್ದು ಹಾಕ್ಬೇಕಂತ ತೀರ್ಮಾನ ಮಾಡ್ತಕ್ಕಂಥದ್ದು ಯಾರು? ಇಲ್ಲಿ ಪ್ರಜಾಪ್ರಭುತ್ವನ ಫ್ಯಾಸಿಸಮ್ ನಡೀತಾ ಇರೋದು ನಮ್ಮ ಪ್ರಶ್ನೆ. ಹಂಗಾಗಿ ಇವತ್ತು ಸಂವಿಧಾನ ನಡುವಿನ ಬಹುದೊಡ್ಡ ಯುದ್ಧ ಸ್ಟಾರ್ಟ್ ಆಗಿದೆ. ಬದಲಾವಣೆ ಮಾಡಂಗಿಲ್ಲ ಅಂತಲೇ ಬದಲಾವಣೆ ಮಾಡಿರ್ತಕ್ಕಂಥ ಹಲವಾರು ಉದಾಹರಣೆಗಳಿದೆ. ಹಂಗಾಗಿ ಇವತ್ತು RSS ಪಕ್ಕ BJPಯನ್ನು ಪ್ರಮೋಟ್ ಮಾಡ್ತಾ ಇದೆ. ಸಂವಿಧಾನವನ್ನು ಬದಲು ಮಾಡಲಾರ್ದೇ ಅದಕ್ಕೆ ಬೇಕಾಗಿರ್ತಕ್ಕಂಥ ಮೆಜಾರಿಟಿಯನ್ನು ಕಲ್ಪಿಕೊಳ್ತಕ್ಕಂಥ ಏಕೈಕ ಅಜೆಂಡಾದಿಂದ ನೀವು ಕೆಲಸ ಮಾಡಿ ಅನ್ನೋ ಪ್ರಚೋದನಕಾರಿ ಅಜೆಂಡವನ್ನು ಮುಂದಿಟ್ಟಿರೋದ್ರಿಂದ ಇವತ್ತು ಇಡೀ ಶೋಷಿತ ಸಮುದಾಯಗಳು ಈ ಸಂವಿಧಾನವನ್ನು ಉಳಿಸಿಕೊಳ್ಳಿಕ್ಕೆ ಬಹುದೊಡ್ಡ ಕರ್ತವ್ಯವನ್ನು ನಿಭಾಯಿಸ್ತಕ್ಕಂಥ ಅಗತ್ಯ ಇದೆ ಅನ್ನೋದು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ವಿಶೇಷವಾಗಿ ಪರಿಶಿಷ್ಟ ಜಾತಿಗಳು ಕಳೆದ 30 ವರ್ಷಗಳಿಂದ ಒಳ ಮೀಸಲಾತಿ ಜಾರಿಗಾಗಿ ಮಾಡಿರ್ತಕ್ಕಂಥ ಹೋರಾಟಕ್ಕೆ ಏಕಾಏಕಿ RSS ಎಂಟ್ರಿಯಾಗಿ 30 ವರ್ಷಗಳ ಹೋರಾಟವನ್ನು ಇಲ್ಲ ಸುಪ್ರೀಂ ಕೋರ್ಟಲ್ಲಿ ನಾನೇ ಮಾಡಿಸ್ತೀನಿ, ಜನವರಿ 17ಕ್ಕೆ ಜಡ್ಜ್ಮೆಂಟ್ ಇದೆ ಅಂತೆಲ್ಲ ಭಾಷಣ ಮಾಡಿ ತಮ್ಮಷ್ಟಕ್ಕೆ ತಾವೇ ಇಡೀ ಕರ್ನಾಟಕದ ಸುಮಾರು ಒಂದು 10 ಜಿಲ್ಲೆಗಳಲ್ಲಿ ವಿಜಯೋತ್ಸವವನ್ನು ಮಾಡಿದರು ಪಕ್ಷದಿಂದ. ಅದರಲ್ಲಿ ಹೇಳ್ತಾರೆ ಅವರು ಪ್ರಣಾಳಿಕೆ ತಂದಿದ್ದಾರೆ RSSನವರು, ಒಳ ಮೀಸಲಾತಿ ಅಂತ್ಯೋದಯದತ್ತ ದಿಟ್ಟ ಹೆಜ್ಜೆ ಅಂತ. ಜನಸಂಘದ RSSನ ಸಂಸ್ಥಾಪಕರಾಗಿರ್ತಕ್ಕಂಥ ದೀನ್ ದಯಾಳ್ ಉಪಾಧ್ಯಾಯವರ ಪರಿಕಲ್ಪನೆಯಂತೆ ಒಳ ಮೀಸಲಾತಿ. ಅಂದರೆ 30 ವರ್ಷದ ನಮ್ಮ ಹೋರಾಟ ಅಂದರೆ RSS ಪ್ರಜ್ಞಾಪೂರ್ವವಾಗಿ ಒಂದು ಇಶ್ಯೂ ಟೇಕಪ್ ಆಗಿ ಅದು ಬಗೆಹರ್ತಕ್ಕಂಥ ಸಂದರ್ಭದಲ್ಲಿ ಕಬ್ಜಾ ಮಾಡ್ತಕ್ಕಂಥ, ಕನ್ಫ್ಯೂಸ್ ಮಾಡ್ತಕ್ಕಂಥ ಬಹುದೊಡ್ಡ ಕುತಂತ್ರ ಅನ್ನೋದನ್ನ ಅರ್ಥ ಮಾಡ್ಕೋಬೇಕಾಗಿದೆ. ಯಾಕೆ ಜನವರಿ 17 ಜಡ್ಜ್ಮೆಂಟ್ ಆಗಲಿಲ್ಲ? ಒಬ್ಬ ನ್ಯಾಯಾಧೀಶರಿಗೆ ಇವರೇ ಅಪಾಯಿಂಟ್ಮೆಂಟ್ ಮಾಡಿ ಇವರೇ ಜಡ್ಜ್ಮೆಂಟ್ ಹಿಂಗೆ ಬರಬೇಕಂತ ಹೇಳ್ತಾರ? ಅಂದ್ರೆ ಸಂವಿಧಾನಕ್ಕೆ ಏನು ಬೆಲೆನೇ ಇಲ್ವಾ? ಕಾನೂನಿಗೆ ಏನು ಬೆಲೆನೇ ಇಲ್ವಾ? ಅಂದರೆ ಪೂರ್ವಾಗ್ರಹಗಳನ್ನು ಬಿತ್ತೋದ್ರ ಮೂಲಕ ಇಡೀ ಸಮಾಜವನ್ನು ಛಿದ್ರಗೊಳಿಸಿ ಅದನ್ನು ಹೈಜಾಕ್ ಮಾಡ್ತಕ್ಕಂಥ ಕುತಂತ್ರ RSS ಅನ್ನೋದನ್ನು ಇವತ್ತು ನಮ್ಮ ಸಮುದಾಯ ಅರ್ಥ ಮಾಡಿಕೊಂಡಿದೆ. ಅದಕ್ಕೋಸ್ಕರ ನೇರವಾಗಿ ಇವತ್ತು ಸಂವಿಧಾನ ಉಳಿವಿಗಾಗಿ ಇಡೀ ಶೋಷಿತ ಸಮುದಾಯಗಳು ಕಾಂಗ್ರೆಸ್ಸನ್ನು ಬೆಂಬಲಿಸ್ತಕ್ಕಂಥ ಒಂದು ಅನಿವಾರ್ಯತೆ ಇದೆ. ಮತ್ತೊಂದು ಪಕ್ಷನೇ ಇಲ್ಲ, ಪರ್ಯಾಯನೇ ಇಲ್ಲ ಸಂವಿಧಾನ ಉಳಿಸ್ಲಿಕ್ಕೆ. ಮತ್ತೊಂದು ಪಕ್ಷ ಇದ್ರೆ ಅದಕ್ಕೆ ಮಾಡ್ಬೋದಾಗಿತ್ತು ಅನ್ನೋದು ನನಗನ್ನಿಸ್ತದೆ. ಹಂಗಾಗಿ ನಮ್ಮಂಥ 30 ವರ್ಷಗಳ ಚಳುವಳಿಯಲ್ಲಿ ಯಾವುದೇ ಪಕ್ಷವನ್ನು ಪ್ರತಿನಿಧಿಸಲಾರ್ದೇ ನಮ್ಮ ಪಾಡಿಗೆ ನಾವು ಸ್ವತಂತ್ರವಾಗಿ ಹೋರಾಟವನ್ನು ಮಾಡಿರ್ತಕ್ಕಂಥ ಜನಗಳು ಕೂಡ ಅನಿವಾರ್ಯವಾಗಿ ಇವತ್ತು ಸಂವಿಧಾನ ಉಳಿಸೋಕ್ಕೋಸ್ಕರ ಕಾಂಗ್ರೆಸ್ ಪಕ್ಷವನ್ನು ನಾವು ಅಪ್ಪಿಕೊಂಡಿದ್ದೀವಿ, ಒಪ್ಕೊಂಡಿದ್ದೀವಿ, ಅದರ ಪರವಾಗಿ ಪ್ರಚಾರ ಮಾಡ್ತಾ ಇದ್ದೀವಿ. ಹಾಗಾಗಿ ಈ ಕ್ಷೇತ್ರದಲ್ಲಿರ್ತಕ್ಕಂಥ ಜನ ಅತ್ಯಂತ ನಿರ್ಣಾಯಕವಾಗಿರ್ತಕ್ಕಂಥ ಜನರ ಕ್ಷೇತ್ರ ಆಗಿರೋದ್ರಿಂದ ನಿರ್ಣಾಯಕವಾಗಿರ್ತಕ್ಕಂಥ ಒಂದು ಜವಾಬ್ದಾರಿಯನ್ನು ಚಲಾಯಿಸೋದಕ್ಕೋಸ್ಕರ ಸರಳ ಸಜ್ಜನಿಕೆಯ ಬಹುತ್ವ ವಿಚಾರಗಳಿಗೆ ಅತ್ಯಂತ ಬೆಲೆ ಕೊಡ್ತಕ್ಕಂಥ ಸತೀಶ್ ಜಾರಕಿಹೊಳಿ ಅವರ ಸುಪುತ್ರಿ ಪ್ರಿಯಾಂಕಳನ್ನು ಗೆಲ್ಲಿಸಲಿಕ್ಕೆ ಬೇಷರತ್ತಾಗಿ ಕೆಲಸ ಮಾಡಬೇಕು. ಇದು ಕೇವಲ ಸಂವಿಧಾನದ ಗೆಲುವು, ಇದು ಪಕ್ಷದ ನಡುವಿನ ಹೋರಾಟ ಅಲ್ಲ, ವ್ಯಕ್ತಿಗಳ ನಡುವಿನ ಹೋರಾಟ ಅಲ್ಲ ಅನ್ನೋದನ್ನು ಹೇಳ್ತಕ್ಕಂಥ ಒಂದು ಅಭಿಯಾನವನ್ನು ಕಳೆದ 15 ದಿನಗಳಿಂದ ನಾವು ಮಾಡ್ತಾ ಇದ್ದೀವಿ. ಅದರ ಭಾಗವಾಗಿ ನಾವು ಇಲ್ಲಿ ಬಂದಿದ್ದೀವಿ. ಇವತ್ತು ನಿನ್ನೆ ನಿಪ್ಪಾಣಿ ಮತ್ತು ಚಿಕ್ಕೋಡಿಗಳಲ್ಲಿ ಸಭೆಗಳಾಗಿದೆ, ಇವತ್ತು ರಾಯಬಾಗದಲ್ಲಿ ಸಭೆ ಇದೆ. ಇಡೀ ರಾಜ್ಯದಾದ್ಯಂತ ನಮ್ಮ ಸಂವಿಧಾನ ಉಳಿಸಿ ಅಭಿವೃದ್ಧಿ ಅಭಿಯಾನವನ್ನು ನಾವು ಆರಂಭಿಸಿದ್ವಿ. ಅದರ ಬಗ್ಗೆ ತಮಗೇನಾದರೂ ಪ್ರಶ್ನೆಗಳಿದ್ದರೆ ಅಥವಾ ನಾವು ಮಾತಾಡಿರ್ತಕ್ಕಂಥದ್ದು ಏನಾದ್ರು ತಿದ್ದುಕೊಳ್ತಕ್ಕಂಥ ಅವಶ್ಯಕತೆಗಳಿದ್ದರೆ ಅಥವಾ ನಾವು ಮಾತಾಡಿದ್ರೆ ಸರಿ ಇಲ್ಲ ಅಂತ ತಾವು ಹೇಳೋದಾಗಿದ್ದರೆ, ಯಾಕಂದ್ರೆ ತಾವು ಪ್ರಜ್ಞಾವಂತ ಪತ್ರಕರ್ತರು, ತಾವೇ ಇಡೀ ದೇಶವನ್ನು ಸರಿಪಡಿಸಲಿಕ್ಕೆ ಸಲಹೆ ಕೊಡ್ತಕ್ಕಂಥವ್ರು, ಬಹುದೊಡ್ಡ ಜವಾಬ್ದಾರಿ ಇದೆ ನಮಗೆ. ಇದೇನು ಓಲೈಕೆಲ್ಲ, ಅತಿಶಯೋಕ್ತಿ ಅಲ್ಲ. ಯಾಕಂದರೆ ಒಬ್ಬ ಪತ್ರಕರ್ತ ಇಡೀ ಸಮಾಜವನ್ನು ತಿದ್ದತಕ್ಕಂಥ, ಅದನ್ನು ಪ್ರಶ್ನಿಸ್ತಕ್ಕಂಥ, ಸರಿದಾರಿಯಲ್ಲಿ ಹೋಗ್ತಕ್ಕಂಥ ಒಂದು ದೊಡ್ಡ ಜವಾಬ್ದಾರಿಯನ್ನು ನಾವು ನಿಭಾಯಿಸಬೇಕಾಗಿದೆ. ಆ ಹಿನ್ನೆಲೆಯಲ್ಲಿ ತಾವೇನಾದ್ರು ಪ್ರಶ್ನೆಗಳು ಕೇಳಿದರೆ ನಮ್ಮ ಸ್ನೇಹಿತರು ಮಾತಾಡ್ತಾರೆ, ತಾವೇನಾದ್ರು ಪ್ರಶ್ನೆಗಳು ಕೇಳಿದ್ರೆ ನೇರವಾಗಿ ಮಾತಾಡ್ತಾರೆ. ಇದು ನಮ್ಮ ಅಭಿಯಾನದ ಉದ್ದೇಶ. ರಿಲೀಸ್ ಮಾಡಿ ಮೋದಿಯವರಿಗೆ ನಮ್ಮ ಜವಾಬುಗಳು. ಮೋದಿಯವರು 10 ವರ್ಷಗಳಲ್ಲಿ ಏನೇನು ಮಾಡಿದ್ದಾರೆ, ಯಾಕೆ ಮಾಡೋಕ್ಕಾಗಿಲ್ಲ ಅನ್ನೋದಕ್ಕೆ ಜವಾಬು ಕೊಡಿ ಅಂತ ಕೇಳಿದ್ರು ಆ ಸಾಮಾಜಿಕ ಜಾಲತಾಣದಲ್ಲಿ. ಓ ಮೇರೆ ಮೋದಿ ಬೈ, ತೇರಿ ಮನ್ ಕಿ ಬಾತ್ ಪೂಛ್ ರಹಾ ಹೂಂ ಮೈ, ತೇರಿ ಮನ್ ಕಿ ಬಾತ್ ಪೂಛ್ ರಹಾ ಹೂಂ, ತೇರಿ ಮನ್ ಕಿ ಬಾತ್ ಪೂಛ್ ರಹಾ ಹೂಂ ಮೈ, ಮೇರೆ ದಿಲ್ ಕಿ ಬಾತ್ ಪೂಛ್ ರಹಾ ಹೂಂ ಮೈ. ಮೋದಿ ಸಾಹೇಬ್ರೇ, ನಮ್ಮ ಪ್ರಶ್ನೆಗೆ ಜವಾಬು ಹೇಳಿ. ಜನ್ಧನ್ ಖಾತೆ ಎಂದು ಜನರಿಗೆಲ್ಲ ಹುಚ್ಚಿಡಿಸಿದೆ, ಕಪ್ಪು ಹಣ ಕಾಳಧನ ಎತ್ತ ಹೋಯ್ತು ಹೇಳೋ ಅಣ್ಣ. 15 ಲಕ್ಷ ಹಣ ಏನಾಯ್ತು ಎತ್ತ ಹೋಯ್ತು. ಮೋದಿ ಸಾಹೇಬ್ರೇ, ನಮ್ಮ ಪ್ರಶ್ನೆಗೆ ಜವಾಬು ಹೇಳಿ. 10 ವರ್ಷ ನೋಡಿದ್ದಾಯ್ತು, ವ್ಯರ್ಥವಾಯ್ತು ನನ್ನ ಓಟು. ನಮ್ಮಪ್ಪ ನಾಣೆ ನಂಬೋದಿಲ್ಲ, ಮತ್ತೆ ಮೋಸ ಹೋಗೋದಿಲ್ಲ. ಓಟು ನಮ್ದು ಲೂಟಿ ನಿಮ್ದು ನಡೆಯೋದಿಲ್ಲ ನಡೆಯೋದಿಲ್ಲ. ಮೋದಿ ಸಾಹೇಬ್ರೇ, ನಮ್ಮ ಪ್ರಶ್ನೆಗೆ ಜವಾಬೇ ಇಲ್ಲ. ಇದು ನಮ್ಮ ಸವಾಲು, ಇದು ಇಡೀ ಎಲ್ಲ ಸಮುದಾಯಗಳ ಸವಾಲು. ಯಾವ ರೇಟ್ ಹೆಚ್ಚು ಮಾಡಿದ್ರಿ, ಯಾವ ರೇಟ್ ಕಡಿಮೆ ಮಾಡಿದ್ರಿ, ಯಾವ ಜನಕ್ಕೆ ನೀವು ಆಸೆಗಳು ಕೊಡ್ತೀರಿ, ಮತ್ತೆ ಯಾವ ಭಾರತ ಕಟ್ಟಕ್ಕೆ ಹೋಗಿದ್ರಿ. ಮೋದಿ ಅವರು ಹೇಳ್ತಾರೆ ಟ್ರಯಲ್ ಸ್ಟಾರ್ಟ್ ಆಗಿದೆ ಈಗ ಅಂತ. ಯಾವ ಟ್ರಯಲ್ ಇದು? 10 ವರ್ಷ ಸಾಕಾಗಲಿಲ್ವಾ ಕಪ್ಪು ಹಣ ತರಲಿಕ್ಕೆ? 5 ವರ್ಷ ಸಾಕಾಗಿಲ್ಲ ಅಂತ ಮತ್ತೊಂದು 5 ವರ್ಷ ಕೊಟ್ಟವಲ್ಲ, ಅದಕ್ಕೋಸ್ಕರ 10 ವರ್ಷ ಸಾಕು ನಿಮ್ಮ ಆಡಳಿತಕ್ಕೆ. ಮತ್ತೊಂದು ಸಾರಿ ನಿಜವಾಗಿರ್ತಕ್ಕಂಥ ಪ್ರಜಾಪ್ರಭುತ್ವವನ್ನು ಪರಿಪಾಲಿಸ್ತಕ್ಕಂಥ ಪ್ರಜಾನಾಯಕರು, ಪ್ರಜಾಪ್ರಭುತ್ವದ ಅಧಿನೇತರು ಬರ್ತಕ್ಕಂಥ ಅಗತ್ಯ ಇದೆ. ಅದು ಅವರ ಆಯ್ಕೆಗೋಸ್ಕರ ನಾವೆಲ್ಲರೂ ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡೋಣ ಅನ್ನೋದು ನನ್ನ ಮನವಿ.
ಅಂದ್ರೆ ನೀವು ಕೇವಲ ಸಂವಿಧಾನ ತಿದ್ದುಪಡಿ ಆಗಬಾರ್ದ ಒಂದೇ ಉದ್ದೇಶಕ್ಕೆ ಕಾಂಗ್ರೆಸ್ ಸಪೋರ್ಟ್ ಮಾಡಂತೀರೇನ್ರಿ?
ಸರ್, ಸಂವಿಧಾನ ಒಂದೇ ಅಲ್ಲ, ಅವ್ರು ಕೊಟ್ಟಿರ್ತಕ್ಕಂಥ ಭರವಸೆಗಳು ಈಡೇರಿಲ್ಲ ಅಂತ ನಾನು ಹೇಳಿದೆ. ಅವ್ರು ಕೊಟ್ಟಿರ್ತಕ್ಕಂಥ ಭರವಸೆಗಳು, ಕಪ್ಪು ಹಣ
ಕಳೆದ 10 ವರ್ಷನಾಗ ಏನು ದೇಶ ಡೆವಲಪ್ಮೆಂಟ್ ಆಗಿಲ್ಲ ಅಂತೀರಿ?
ಏನು ಡೆವಲಪ್ಮೆಂಟ್ ಆಗಿದೆ? ರಸ್ತೆಗಳು ಡೆವಲಪ್ಮೆಂಟ್ ಆಗದ, ದೇವಸ್ಥಾನಗಳು ಡೆವಲಪ್ಮೆಂಟ್ ಮಾಡವ, ಅದ್ರ ಜೊತೆಗೇನೆ ಸಮುದಾಯದ ಡೆವಲಪ್ಮೆಂಟ್ ಆಗಬೇಕು, ಶಾಲಾ ಡೆವಲಪ್ಮೆಂಟ್ ಆಗಬೇಕು, ಆಸ್ಪತ್ರೆಗಳ ಡೆವಲಪ್ಮೆಂಟ್ ಆಗಬೇಕು, ಜನಸಾಮಾನ್ಯರ GDP ಏನಾಗಿದೆ ಈ ದೇಶದಲ್ಲಿ? ಕಳೆದ 10 ವರ್ಷದಿಂದ ಇರ್ತಕ್ಕಂಥ ಸಾಲತೆ ಎಷ್ಟು ಭಾರತೀಯರು? ಇವತ್ತೆಷ್ಟು 3 ಪಟ್ಟು ಹೆಚ್ಚಾಗಿದೆ ಸಾಲ. ಮತ್ತು ಇವೆಲ್ಲ ಅಭಿವೃದ್ಧಿಗಳಂತ ನಾನು ಯಾಕೆ ಬಯಸಲಿ? ಕೇವಲ ಸಂವಿಧಾನದಲ್ಲೇ ಎಲ್ಲ ಅಂಶಗಳು ಅಡಗಿದೆಯಲ್ಲ. ನಾವು ಸಂವಿಧಾನದ ಮೇಲೆ ಪ್ರಮಾಣ ಮಾಡಿನೇ ಪ್ರಮಾಣ ವಚನ ಸ್ವೀಕರಿಸಿರೋದು. ನೀವು ತಂದಿರ್ತಕ್ಕಂಥ ಕಾನೂನುಗಳು ಹಿಜಾಬ್ ಆಗಿರೋದು, ಮತ್ತೊಂದಾಗಿರೋದು, ನೀವು ಇಂಥ ಬಟ್ಟೆನೇ ಧರಿಸ್ಬೇಕು, ಇಂಥ ಆಹಾರನೇ ಉಣಬೇಕು, ಏನು ಇದು? ಯಾವ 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 ಪರಿಪಾಲನೆ ಇದು? ಪ್ರಜಾಪ್ರಭುತ್ವನ ಫ್ಯಾಸಿಸಮ್ ಇದು, ಸರ್ವಾಧಿಕಾರನ? ಒಂದು ಅಂಶ, 10 ವರ್ಷ ನಿಮ್ಗೆ ಎಲ್ಲ ರೀತಿಯ ಅವಕಾಶಗಳು ಕೊಟ್ಟಿದ್ವಿ, ಬಹುಮತ ಕೊಟ್ಟು 28 ಸಂಸದರಲ್ಲಿ 26 ಜನ ನೀವು, ಮತ್ತು 26 ಜನ ಮಾತಾಡೋಕ್ಕೆ ಅವಕಾಶ ಇಲ್ಲ. ಹೊಗೆ ಬಾಂಬ್ ಹಾಕಿದ್ದಾರೆ, ಅವ್ರಿಗೆ ಯಾರು ಪಾಸ್ ಕೊಟ್ರು ಅಂತ ಕೇಳಿದ್ರೆ ಅವ್ರು ಹೊರಗಡೆ ಹಾಕ್ತಾರೆ. ಎಷ್ಟು ಜನ ಸಸ್ಪೆಂಡ್ ಮಾಡಿರೋದು ಲೋಕಸಭೆಯಿಂದ? ಅದು ಪ್ರಜಾನಿಧಿಗಳು ನೀವು ಗೌರವನೇ ಇಲ್ವಾ? ಇದು ಸಂವಿಧಾನ ಅಂತೀರಾ? ಯಾವ ಸರ್ವಾಧಿಕಾರದಲ್ಲಿ ನಾವು ಜೀವಿಸ್ತಾ ಇದ್ದೀವಿ? ಕನಿಷ್ಠ ಪ್ರಶ್ನೆ ಕೇಳಬಾರ್ದು ಒಬ್ಬ ಪ್ರತಿನಿಧಿ, ಚುನಾಯಿತ ಪ್ರತಿನಿಧಿ ಅಲ್ವಾ? 60-70 ಜನ ಹೊರಗಡೆ ಹಾಕ್ತಾರೆ, ಇವ್ರಿಗೆ 2/3 ಮೆಜಾರಿಟಿ ಬೇಕಾಗಿಲ್ಲ, ಎಲ್ಲ ಕಾನೂನುಗಳು ತಗೋತಾರೆ, CAA last last ಮಿನಿಟಲ್ಲಿ ತಗೋತಾರೆ. ಅದೇ ಥರ ಒಳ ಮೀಸಲಾತಿ ನಾವೇ ಮಾಡ್ತೀವಿ ಅಂತ ಹೈದರಾಬಾದಲ್ಲಿ, ತೆಲಂಗಾಣದಲ್ಲಿ ಮೋದಿ ಅವರು 10 ಲಕ್ಷ ಜನರ ಮುಂದೆ ನಮ್ಮ ಸಮುದಾಯಕ್ಕೆ ಭರವಸೆ ಕೊಟ್ಟಿದ್ರಲ್ಲ, ಯಾಕೆ ಮಾಡಲಿಲ್ಲ? ನಾನು ನಿಮ್ಮ ಜೊತೆಗಿದ್ದೀನಿ ಅಂತ ಹೇಳಿದ್ರು. ಸುಪ್ರೀಂ ಕೋರ್ಟು ಅಡ್ಡಿ ಅಷ್ಟೇ, ಪರಮಾಧಿಕಾರ ಇರೋದು ಪಾರ್ಲಿಮೆಂಟಿಗೆ. 341 ಕ್ಲಾಸ್ 3 ಪ್ರಕಾರ ಅಮೆಂಡ್ಮೆಂಟ್ ಆಗಬೇಕು. ನೀವು ಕೋರ್ಟ್ ದಾರಿ ತೋರಿಸ್ತೀರಿ, ಕೋರ್ಟ್ಗೆ ಹೋಗಿದ್ದು ನಾವು, ನೀವಲ್ಲ. ಕೋರ್ಟ್ಗೆ ಹೋಗಿರೋದು ನಾವು. ಬೀದಿ ಹೋರಾಟನೂ ಮಾಡ್ತೀವಿ, ಕೋರ್ಟ್ ಹೋರಾಟ ಮಾಡ್ತೀವಿ. ಯಾಕಂದ್ರೆ ಪ್ರಜಾಪ್ರಭುತ್ವ ನಮ್ಮ ನಂಬಿಕೆ ಇದೆ. ಒಂದು ಕಡೆ ಬೀದಿ ಹೋರಾಟ, ಎಚ್ಚರಿಸ್ತಕ್ಕಂಥ ಹೋರಾಟ, ಪ್ರತಿಪಕ್ಷದ ಜವಾಬ್ದಾರಿ. ಹಂಗಾಗಿ ಈ ಎಲ್ಲ ಭರವಸೆಗಳು ಹುಸಿಗೊಳಿಸಿರೋದ್ರಿಂದ ನಾವು BJP 10 ವರ್ಷ ಸಾಕು ಅಂತ ಹೇಳ್ತಾ ಇದ್ದೀವಿ. ಇದು ನಮ್ಮ ಮನವಿ.
ಸರ್, ಈಗ ಸಂವಿಧಾನ ಜಾಗೃತಿ ಅಭಿಯಾನ ಭಾಳ ಲೇಟ್ ಐತಿ ಏನೋ ಅನಿಸ್ತದ. 15 ದಿವಸದಾಗ ಅಟ್ಟ ಚಾಲು ಆಗೈತ್ರಿ ಅದು.
ಇಲ್ಲ ಸರ್, ಕಳೆದ 2-3 ತಿಂಗಳುಗಳಿಂದ ನಾವು ನಿದ್ದೆ ಮಾಡ್ತಾ ಇದ್ದೀವಿ. ವಿಧಾನಸಭಾ ಚುನಾವಣೆಯಿಂದ ಸ್ಟಾರ್ಟ್ ಮಾಡಿದ್ವಿ ಹಲವಾರು ರೀತಿಯಲ್ಲಿ. ನಾವು ಬಂದಿರೋದ್ರಲ್ಲಿ ಲೇಟ್ ಆಗಿರ್ಬೋದು. ಈಗಾಗಲೇ ಎದ್ದೇಳು ಕರ್ನಾಟಕದ ಹೆಸರಲ್ಲಿ ಸಣ್ಣ ಸಣ್ಣ ಪುಟ್ಟ ಸಂಘಟನೆಗಳು ತಮ್ಮದೇ ಆಗಿರ್ತಕ್ಕಂಥ ರೀತಿಯಲ್ಲಿ ಅದು ಆದಿವಾಸಿಗಳು ಸುಮಾರು ಒಂದು 2 ತಿಂಗಳಿಂದ ಕೆಲಸ ಮಾಡ್ತಾರೆ. ಚಾಮರಾಜನಗರ ಮತ್ತು ಬೇರೆ ಭಾಗಗಳಲ್ಲಿ 80,000 ಜನ ಇದ್ದಾರೆ ಆದಿವಾಸಿ ಬುಡಕಟ್ಟು ಜನ. ಇಲ್ಲ, ನಮ್ಗೆ ಯಾವುದು ಹೊಸ ಕಾನೂನುಗಳು ತರ್ತಾರೆ ಅಂದ್ಕೊಂಡಿದ್ವಿ, ನಮ್ಮ ಅರಣ್ಯನ ರಕ್ಷಣೆ ಮಾಡ್ತಕ್ಕಂಥ ಕಾನೂನು ಬರ್ತಾರೆ ಅಂತ ಅಂದ್ಕೊಂಡಿದ್ವಿ, ಯಾವುದು ಬರಲಿಲ್ಲ. ಹಾಗಾದ್ರೆ ಜಾಗೃತಿ ನಡೆದಿದೆ ಸರ್ ಜನಸಾಮಾನ್ಯ. ನಾನು ಹೇಳ್ತಾ ಇದ್ದೀನಿ, ಕಳೆದ ಸಲ 10 ವರ್ಷ ನಾವೇನು ಮೋದಿ ಅಲೆ ಅಂದೆವು, ಆ ಮೋದಿ ಅಲೆ ಇಲ್ಲ. ಮೋದಿ ಪೇಪರ್ ಟೈಗರ್ ಅಂತ ಹೇಳ್ತೀನಿ ನಾನು. ವಿಶ್ವಗುರು ಅಂತ ಅವರಷ್ಟು ಅವರೇ ತಿಳ್ಕೊಳ್ಳೋದೇನ್ರಿ? ವಿಶ್ವಗುರು ಬಸವಣ್ಣನವರ, ಮೋದಿಯವರ ಅಲ್ವಾ? ಸಾಮಾನ್ಯ ಪ್ರಶ್ನೆ ಅಲ್ವಾ ಇದು? ವಿಶ್ವಗುರು ನಾವು ಬಸವಣ್ಣನ ಒಪ್ಕೋಬೇಕಾ ಬೇಡ? ನಾನೇ ವಿಶ್ವಗುರು ಅಂತ ಡಿಕ್ಲೇರ್ ಮಾಡಿದ್ರೆ ನಾನು ಪೇಪರ್ ಟೈಗರ್ ಅಂತ ಹೇಳ್ತೀನಿ. ನಾನು ನಿನಗೆ ಓಟ್ ಹಾಕಿದ್ದೀನಿ ಅಂದಾಗ ನೀನು ಪ್ರಶ್ನೆ ಮಾಡ್ತಕ್ಕಂಥ ಅಧಿಕಾರ ನನಗಿಲ್ವಾ? ನಿನ್ನ ಆಯ್ಕೆ ಮಾಡ್ತಕ್ಕಂಥ ಅಧಿಕಾರ ನನಗೆ ಹೇಳ್ಕಲ್ಕ. ಬಹುದೊಡ್ಡ ಪ್ರಚಾರ ನಡೆಸಿದ ಇಡೀ ಕರ್ನಾಟಕದಲ್ಲಿ BJP, RSS ಪ್ರೇರಿತ BJP ಬೀದಿ ಪಾಲಾಗ್ತದೆ, ಹೀನಾಯವಾಗಿ ಸೋಲ್ತದೆ, 100% ಬರೆದಿಟ್ಕೊಳ್ಳಿ.
ಯಾಕಂದ್ರೆ BJP ಬಲಾಢ್ಯ ಗಾಳಿ, RSSನ ಗಾಳಿದ್ರೆ JDS ಜೊತೆ ಯಾಕೆ ಅವರು ಅಲಯನ್ಸ್ ಆಗಬೇಕಾಗಿತ್ತು? ಅದರರ್ಥ ಮುಳುಗೋ ಹೋಗ್ತಕ್ಕಂಥ ಹಡಗು ಯಾವ ರೀತಿ ಆದರೂ ದಡ ಮುಟ್ಟಬೇಕನ್ನೋ ಪ್ರಯತ್ನನೇ. ನಾನು ಹೇಳ್ತಾ ಇದ್ದೀನಿ, ಈ ಸಾರಿ ಮೋದಿ ಗಾಳಿ ಇಲ್ಲ, 10 ವರ್ಷಕ್ಕೆ ಮುಗಿದೋಯ್ತು. ಇದು ಜನಸಾಮಾನ್ಯರ ಅನುಭವದ ಮಾತು. ನಾನು ಸುಮಾರು ಒಂದು 15-20 ಜಿಲ್ಲೆಗಳು ತಿರುಗಾಡಿದ್ದೀನಿ. ಎಲ್ಲ ಕಡೆ ಜನ ನಾವೇನೇನು ಅಂದ್ಕೊಂಡಿದ್ದು ಆಗಿಲ್ಲ ಅಂತ. ಅಲ್ಲ ಸರ್, ಒಬ್ಬ ಚುನಾಯಿತ ಪ್ರತಿನಿಧಿ ಮಾತಾಡೋಕೆ ಅಧಿಕಾರ ಇಲ್ಲ ಅಂದರೆ ಇನ್ನು ಅಭಿವೃದ್ಧಿ ಬಗ್ಗೆ ನಾನು ಏನು ಮಾತಾಡಲಿ? ಈಗ ರಾಮ ಮಂದಿರ ಕಟ್ಟಿದ್ರೆ ಸಂತೋಷ. ಯಾಕೆ ನಮ್ಮ ಮನೆಗಳಲ್ಲಿ ರಾಮ ಮಂದಿರ ಇಲ್ವಾ? ನಮ್ಮ ಹೃದಯದಲ್ಲಿ ರಾಮ ಇಲ್ವಾ? ರಾಮನು ಇದ್ದಾನೆ, ಭೀಮನಿದ್ದಾನೆ, ಸೀತಾ ಇದ್ದಾಳೆ. ರಾಮ ಸಿಟ್ಟಾಗಿ ಗರ್ಭಿಣಿ ಸೀತೆಯನ್ನು ತನ್ನ ಮಡದಿಯನ್ನು ಅಡವಿ ಕಳಿಸಿದಾಗ, ಕಾಡಿಗೆ ಕಳಿಸಿದಾಗ ಆಕೆನ ಹೆರಿಗೆ ಮಾಡಿಸಿದ್ದ ಯಾರು? ಆ ಮಕ್ಕಳನ್ನು ಮುದ್ದಾಡಿ ಬೆಳೆಸಿದ್ದ ಯಾರು? ನಂತರ ರಾಮಿಗೆ ಒಪ್ಪಿಕೊಟ್ಟಿದ್ದವ್ರು ಯಾರು? ಕಾಡಿಗೆ ಕಳಿಸಿದಾಗ ರಾಮನ್ನ ಮತ್ತು ರಾಮಿಗೆ ಸಂಬಂಧಪಟ್ಟಿರ್ತಕ್ಕಂಥ ಸೀತೆಯನ್ನ ಮಕ್ಕಳನ್ನ ಇಡೀ ಗೌರವಯುತವಾಗಿ ಕೊಟ್ಟಿರ್ತಕ್ಕಂಥ ಸಮುದಾಯಗಳು ನಮ್ಮವು. ತಲೆಯಲ್ಲಿ ಹುಟ್ಟಿದ್ದು ಬ್ರಾಹ್ಮಣರಂತ ಬರೆದು ಇಟ್ಟಿದ್ಯಾರೋ ನನ್ನಣ್ಣಂದಿರೇ, ಪಾದದಲ್ಲಿ ಹುಟ್ಟಿದ್ದು ನಾವು ನೀವಂತ ವೇದ ಹೇಳಿದ್ಯಾರೋ ನನ್ನ ತಾಯಂದಿರೇ. ಪಾದದಲ್ಲಿ ಮನುಷ್ಯ ಹುಟ್ಟಕ್ಕೆ ಸಾಧ್ಯನಾ? ಇದು ಮನುಧರ್ಮದ ಶಾಸ್ತ್ರ ಅಲ್ವಾ? ಇದಕ್ಕೆ ಅಂಬೇಡ್ಕರ್ ಇದನ್ನು ಸುಟ್ಟಿದ್ದು. 18 ವರ್ಷಕ್ಕೆ ಓಟಿನ ಗ್ಯಾರಂಟಿ ನೀಡಿದ ತಂದ್ಯಾರೋ ನನ್ನ ತಾಯಂದಿರೇ, ಹುಟ್ಟಿದ ಪ್ರತಿಯೊಬ್ಬ ಓಟ್ ಹಾಕಬೇಕಂತ ಹೇಳಿದ ಗುರು ಯಾರೋ, ಹೆಣ್ಣು ಗಂಡು ಸರಿಸಮ ಅಂತ ಹೇಳಿದ ತಂದ್ಯಾರೋ, ರಾಮರಾಜನ ಭೀಮರಾಜನ ಆಯ್ಕೆ ಮಾಡಿಕೊಳ್ಳ್ರೋ. ಇದು ಸಂವಿಧಾನ. ಸೀತೆಗೆ ಹೆರಿಗೆ ಮಾಡಿಸಿದ ತಾಯಿ ಯಾರು? ಆ ಲವಕುಶರನ್ನು ಎತ್ತಾಡಿ ಮತ್ತೆ ರಾಮ ಒಪ್ಸಿರ್ತಕ್ಕಂಥ ಚರಿತ್ರೆ ನಮ್ಮದು. ನಮಗೆ ರಾಮನ ಕತೆ ಹೇಳ್ತಾ ಇದ್ದೀರಾ? ಕಟ್ಟರಿ, ಕೋಟ್ಯಾಂತರ ದುಡ್ಡು ಕಟ್ಟಿದ್ರಲ್ಲ. ಆದರೆ ನಿಜವಾಗಿರ್ತಕ್ಕಂಥ ರಾಮರು, ನಿಜವಾಗಿರ್ತಕ್ಕಂಥ ಸೀತೆರು, ನಿಜವಾಗಿರ್ತಕ್ಕಂಥ ಮಕ್ಕಳು ಇವತ್ತು ಬೀದಿಯಲ್ಲಿ ಬೇರೆ ಬೇರೆ ರೀತಿಯ ಕೋಮು ದ್ವೇಷಗಳಿಗೆ ಬಲಿಯಾಗ್ತಾ ಇದ್ದಾರೆ. ಅವರನ್ನು ಕಾಪಾಡ್ತಕ್ಕಂಥ ಕೆಲಸ ಆಗಲಿ. ಇದು ನಿಜವಾಗಿರ್ತಕ್ಕಂಥ ಪ್ರಜಾಪ್ರಭುತ್ವ, ಇದು ನಿಜವಾಗಿರ್ತಕ್ಕಂಥ ಸಂವಿಧಾನ. ಅದಕ್ಕೋಸ್ಕರ ನಾವು ಚುನಾವಣೆಯಲ್ಲಿ ನಾಯಕರನ್ನ ಆರಿಸೋದು. ಹಂಗಾಗಿ ಇಡೀ ಸಂವಿಧಾನವನ್ನು ಪ್ರಜ್ಞಾಪೂರ್ವಕವಾಗಿ ಬುಡಮೇಲು ಮಾಡ್ತಕ್ಕಂಥ ಕುತಂತ್ರ BJP, ಇದರಲ್ಲಿ ಸಂದೇಹನೇ ಇಲ್ಲ. ಅವ್ರು ಒಪ್ಕೋದು ಅಂಬೇಡ್ಕರ್ ಬಂದರು ಚೇಂಜ್ ಮಾಡಂಗಿಲ್ಲ ಅಂತ. ಈಗಾಗಲೇ ಏನೇನು ಮಾಡಿದಾರೆ ನನಗೆ ಗೊತ್ತಿದೆ ನಮಗೆ. ಯಾರ್ಯಾರಿಗೆ ಮಾರಿದ್ದಾರೆ ಈ ದೇಶ. ಅಂಬಾನಿಗೆ ಅದಾನಿಗೆ ಮಾರ್ತಕ್ಕಂಥ ಕೆಲ ಇದು ಕೊಟ್ಟಿದ್ದು ಯಾರು? ಫರ್ಮಾನು. ಇದು ದೇಶದ ಅಭಿವೃದ್ಧಿನ? ಯಾಕೆ ರೈತರಿಗೆ 5 ಎಕರೆ ಭೂಮಿ ಕೊಡಬಾರ್ದು? ಯಾಕೆ ಬೆಲೆ ಏರಿಕೆಯನ್ನು ಕಳಿಬಾರ್ದು? ಯಾಕೆ ಮಕ್ಕಳಿಗೆ ಫೀಸ್ ಕೊಡಬಾರ್ದು? ಸ್ಕಾಲರ್ಶಿಪ್ ಕೊಡೋದು ತಪ್ಪಂತೆ, ಮಿಸ್ಯೂಸ್ ಆಗ್ತದಂತೆ. ಲಕ್ಷಾಂತರ ಜನ ಮಕ್ಕಳು ಮಿಸ್ಯೂಸ್ ಆಗಿದ್ದಾರೆ, ಸ್ಕಾಲರ್ಶಿಪ್ ಮಿಸ್ಯೂಸ್ ಆಗಿದೆ. ಈ ಥರದ ವಿಷಯಗಳು ಸಾಕಷ್ಟಿದೆ. ಹಂಗಾಗಿ ತಮ್ಮ ಪ್ರಶ್ನೆಗಳು ಅಥವಾ ಸಲಹೆಗಳೇನಾದರೂ ದಯವಿಟ್ಟು.